ಈ ದಿನ KC international ಶಾಲೆ ವೇಮಗಲ್ನಲ್ಲಿ ಚಿಣ್ಣರ ಸಂತೆ, ವಿಶೇಷವಾಗಿ ಮಕ್ಕಳಿಗೆ ವ್ಯವಹಾರ ಜ್ಞಾನ, ವ್ಯಾಪಾರ ಹೇಗೆ ಮಾಡಬೇಕು, ಗ್ರಾಹಕರನ್ನ ಯಾವ ರೀತಿ ಸೆಳೀಬೇಕು, ಅವ್ರಿಗೆ ಯಾವ ರೀತಿ ಕನ್ವಿನ್ಸ್ ಮಾಡಿ ತಮ್ಮ ಒಂದು ವಸ್ತುಗಳನ್ನ ಯಾವ ರೀತಿ ಮಾರಾಟ ಮಾಡಬೇಕು ಅನ್ನೋಂಥ ವಿಚಾರದಲ್ಲಿ ವಿಶೇಷವಾಗಿ ಇವತ್ತು ಚಿಣ್ಣರ ಸಂತೆ ಆಯೋಜಿಸಲಾಗಿದೆ. ಈ ಚಿಣ್ಣರ ಸಂತೆಗೆ ಎಲ್ಲ ಪೋಷಕರು, ವೇಮಗಲ್ ಗ್ರಾಮದ ಎಲ್ಲ ಪ್ರಜೆಗಳು ಬಂದು ಭಾಗಿಯಾಗಿ ಅತ್ಯಂತ ಸಂತೋಷವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವರು ಸಹ ವಿಶೇಷವಾಗಿ ಮಕ್ಕಳ ಜೊತೆ ವ್ಯವಹಾರ ಜ್ಞಾನ ಮಾಹಿತಿಗಳನ್ನು ಹಂಚಿಕೊಂಡು ಈ ಒಂದು ಸಮಯವನ್ನು ಆನಂದಿಸ್ತಾ ಇದ್ದಾರೆ ಅಂತ ಹೇಳೋಕ್ಕೆ ನನಗೆ ಖುಷಿಯಾಗುತ್ತೆ. ಇದೇ ರೀತಿ ಈ ಶಾಲೆಯಲ್ಲಿ ಮಕ್ಕಳಿಗೆ ಅಬ್ಯಾಕಸ್ನಿಂದ ಹಿಡಿದು ಇವತ್ತು ಮಾಹಿತಿ ತಂತ್ರಜ್ಞಾನ ಏನು ಬೆಳವಣಿಗೆ ಆಗ್ತಾ ಇದೆ, ಆ ಒಂದು ನಿಟ್ಟಿನಲ್ಲಿ ವಿಶೇಷವಾಗಿ ಈ ಶಾಲೆಯಲ್ಲಿ ಎಲ್ಲ ಮಕ್ಕಳಿಗೂ ಒಂದು ಒಳ್ಳೆಯ ವಿದ್ಯಾಭ್ಯಾಸ ಸಿಗ್ತಾ ಇದೆ ಈ ಭಾಗದಲ್ಲಿ ಅಂತ ಹೇಳೋಕ್ಕೆ ಈ ಸಂಸ್ಥೆಯ ಕಾರ್ಯದರ್ಶಿಯಾದ ಮುನೇಗೌಡ ಆದ ನಾನು ಈ ಮಾತನ್ನು ಹಂಚ್ಕೊಳ್ಳೋದಕ್ಕೆ ನನಗೆ ತುಂಬ ಖುಷಿ ಆಗ್ತಾ ಇದೆ. ಧನ್ಯವಾದ.
ಚಿಣ್ಣರ ಸಂತೆನ ಆರ್ಗನೈಸ್ ಮಾಡಿದ್ದೀವಿ. ಸೊ ಇದಕ್ಕೆ ಕಳೆದ ಒಂದು ವಾರದಿಂದ ನಾವು ಮಕ್ಕಳಿಗೆ ಲೈಕ್ ಏನೇನು ಐಟಮ್ಸ್ ಬೇಕು ಅಂತೆಲ್ಲ ಹೇಳಿದ್ವಿ. ಎಲ್ಲ ಮಕ್ಕಳು ತಂದಿದ್ದಾರೆ, ಎಲ್ಲ ಪ್ಯಾರೆಂಟ್ಸ್ ಬಂದಿದ್ದಾರೆ. ತುಂಬ ಖುಷಿ ಇದೆ. ಮಕ್ಕಳು ತುಂಬ ಚೆನ್ನಾಗಿ ಎಲ್ಲ ಸೇಲ್ ಮಾಡ್ತಾ ಇದ್ದಾರೆ. ಪ್ಯಾರೆಂಟ್ಸ್ ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡ್ತಾ ಇದ್ದಾರೆ. ಸೊ ಇದೇ ಥರ ಕೋಆಪ್ರೇಷನ್ ಇರಲಿ ಅಂತ ಪ್ಯಾರೆಂಟ್ಸ್ಗೆ ರಿಕ್ವೆಸ್ಟ್ ಮಾಡ್ತಾ ಧನ್ಯವಾದಗಳು.
ಇವತ್ತಿನ ದಿನ ಈ KC international ಶಾಲೆಯಲ್ಲಿ ಚಿಣ್ಣರ ಸಂತೆಯನ್ನು ಏರ್ಪಡಿಸಿದ್ರು. ಎಲ್ಲ ಮಕ್ಕಳು ವ್ಯವಹಾರ ಜ್ಞಾನವನ್ನು ಬೆಳೆಸ್ಕೊಳ್ಳೋದಕ್ಕೋಸ್ಕರ ಇಲ್ಲಿ ಎಲ್ಲ ಮಕ್ಕಳು ಪಾರ್ಟಿಸಿಪೇಟ್ ಮಾಡಿದರು. ಇದು ಚಿಣ್ಣರ ಸಂತೆ ಬಹಳ ಯಶಸ್ವಿಯಾಗಿ ನಡೆಯಿತು. ಮತ್ತು ಇಲ್ಲಿ ವಿದ್ಯಾಭ್ಯಾಸ ತುಂಬ ಚೆನ್ನಾಗಿದೆ. ಎಲ್ಲ ಮಕ್ಕಳನ್ನ KC international ಶಾಲೆಗೆ ದಾಖಲಿಸಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಎಲ್ಲಿ ಖುಷಿ ಮೇಲೆನಾ?
ಎಷ್ಟಮ್ಮ ಅದು? 40 ಅಂತೆ. ಎಲ್ಲ ಆಚೆ ಕಡೆ ಒಂದು 100 ಅಲ್ಲಿ ತಂದ್ಬಿಟ್ಟು 10, 40, ಡಬಲ್ ಇರ್ತದೆ ಎಲ್ಲ.
ಏನು ಸಮಾಚಾರ? ಎಷ್ಟ ಡಜನ? ಎಷ್ಟಮ್ಮ?
ಹಾಂ, ಯಾರು ಮಾಡಿಕೊಟ್ಟಿದ್ದು? ಮದರ್ ಮಾಡಿಕೊಟ್ರು. ನೀ ಹೆಲ್ಪ್ ಮಾಡ್ದ ಮದರ್ಗೆ? ಮಾಡಿಲ್ಲ? ಮಾಡ್ಬೇಕಾ? ನಿಂಗೋಸ್ಕರ ಅಮ್ಮ ಮಾಡ್ಕೊಡ್ತಾ ಇದ್ದ, ಅಮ್ಮಗೂ ಹೆಲ್ಪ್ ಮಾಡಬೇಕು. ಫ್ಯೂಚರ್ ಇರ್ಬೇಕು. ಅಮ್ಮಗೂ ಅಪ್ಪಗೂ ಹೆಲ್ಪ್ ಮಾಡ್ತಾ ಇರಬೇಕು. ಬೆಳೀತಾ ಬೆಳೀತಾನೆ ಎಲ್ಲ ಕಲಿಬೇಕು. ಗುಡ್. ನೋಡು, ನಿಂಗೋಸ್ಕರ ಎರಡು ವೆರೈಟಿ ಮಾಡ್ಕೊಡ್ತಾರೆ. ಕರೆಕ್ಟಾ?